Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ಇಲ್ಲಿ ನಮ್ಮ ಮನೆ ಹತ್ರನೇ ಬೊಂಬಾಟ್ ಬಸಣ್ಣ ಅವರು ಬಂದಿದ್ದರು. ತುಂಬ ಚೆನ್ನಾಗಿ ಮಾತಾಡಿದರು ಅವರು. ನಾನು ಏನು ಅನ್ಕೊತಾರೆ ಏನೋ ಅಂತ ಹೇಳಿ ಫಸ್ಟಿಗೆ ಬಂದಾಗ ಮುಜುಗರ ಪಟ್ಟೆ ಮಾತಾಡ್ಸೋಕ್ಕೆ, ಏನಂತಾರೋ ಏನೋ ಅಂತ ಹೇಳಿಬಿಟ್ಟು. ಆಮೇಲೆ ಇಲ್ಲಿ ನಮ್ಮ ಓಣಿಯಲ್ಲಿ ಅವ್ರ ರಿಲೇಷನ್ ಇದ್ದಾರಂತೆ, ಅಲ್ಲಿ ಬಂದಿದ್ದರು. ಆಮೇಲೆ ನಾನು ಅಮ್ಮ ಕರಿತಾಯಿದ್ರು, ಇಲ್ಲ ವೀರು ನೋಡೋಣ ವಾಪಸ್ ಬರ್ತಾರೆ ಅಂತ ಹೇಳಿದೆ. ಆಮೇಲೆ ಬಂದರು ಅವರು. ಪಾಪ ಚೆನ್ನಾಗಿ ಮಾತಾಡಿದರು, ತೊಗೊಳ್ಳಿ ಫೋಟೋ ತೊಗೊಳ್ಳಿ ವಿಡಿಯೋ ತೊಗೊಳ್ಳಿ ಅಂತ ಹೇಳಿ ಚೆನ್ನಾಗಿ ಮಾತಾಡಿದರು. ತುಂಬ ಖುಷಿ ಆಗ್ತಾಯಿದೆ ನನಗಂತೂ. ಅದಕ್ಕೆ ನಿಮಗೂ ತೋರ್ಸೋಣ ಅಂತ ಹೇಳಿಬಿಟ್ಟು. ಎಷ್ಟು ಸಿಂಪಲ್ ಆಗಿದ್ದಾರೆ ಅಂದರು ಅವರು, ನನಗಂತೂ ಹೇಳೋಕ್ಕಾಗಲ್ಲ ಅಷ್ಟು ಸಿಂಪಲ್ ಆಗಿದ್ದಾರೆ ಪಾಪ. ಅಷ್ಟೆಲ್ಲ ಇದ್ದರೂ ತುಂಬ ಸಿಂಪಲ್ ಆಗಿದ್ದಾರೆ. ಅವ್ರು ನೋಡಿದ್ರೇ ಖುಷಿ ಆಯಿತು ನನಗಂತೂ, ತುಂಬ ಖುಷಿ ಆಗ್ತಾಯಿದೆ ಇವತ್ತಂತೂ. ನೋಡಿ ಯಾವ ಥರ ಇದ್ದಾರೆ, ಹೆಂಗಿದ್ದಾರೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ನನಗೆ.
ನೋಡಿ ಚೆನ್ನಪ್ಪ ಹೋದ್ರು.
ಹೋಗ ಹೋಗ್ಬಿಡು, ಹೋದ್ರಿ ಹೋದ್ರು ಅವರು.
ಹೋದಲ್ಲ ನಾನು ಚೆನ್ನಪ್ಪ. ಯೂಟ್ಯೂಬ್ ಚಾನಲ್ ಮಾಡ್ತಾಳೆ.
ನಂದೇ ಯೂಟ್ಯೂಬ್ ಐತ್ರಿ. ಹ್ಞೂ ರೀ.
ಆಗಲ್ಲ ಕರ್ಲಿ.
ಹಾಗೆ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಹಾಗೆ ಒಂದೆರಡು ಫೋಟೋ ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿ ನಿಂತಿದ್ದಾರೆ ಅವರು. ಹೇಳಿದರು ಇಲ್ಲ ತಗೊಳ್ಳಿ ಎಷ್ಟು ಚೆನ್ನಾಗಿ, ಏನು ಆ ಥರ ಯಾವ ಸೊಕ್ಕು ಗರ್ವು ಯಾವ ಥರನೂ ಹೇಳಿಲ್ಲ ಅವರು. ಪಾಪ ಎಷ್ಟು ಚೆನ್ನಾಗಿ ತೊಗೊಳ್ಳಿ ಫೋಟೋ ತೊಗೊಳ್ಳಿ ವಿಡಿಯೋ ತೊಗೊಳ್ಳಿ ಅಂತ ಹೇಳಿದರು. ನನಗೆ ತುಂಬಾ ಖುಷಿ ಆಯಿತು. ನಮ್ಗೆ ಗೊತ್ತೇ ಇರಲಿಲ್ಲ ಫಸ್ಟಿಗೆ ಇವ್ರು ಹೋಗುವಾಗ ಹೌದು ಅಲ್ಲೋ ಹೌದೋ ಅಲ್ಲೋ ಮಾತಾಡ್ಸಿದ್ರೆ ಏನಂತಾರೋ ಅಂತ ಭಯದಲ್ಲಿದ್ವಿ. ಆಮೇಲೆ ಅವ್ರು ಹೋದ್ಮೇಲೆ ಇಲ್ಲ ಇಲ್ಲೇ ಹೋಗಿದ್ದಾರೆ ಇವರು ಬರ್ತಾರೆ ಅಂತಂದು ವೇಟ್ ಮಾಡ್ತಾಯಿದ್ವಿ. ಬಂದರು ಅವರು. ಬಂದಮೇಲೆ ನೋಡಿ ಅವ್ರು ಹೋಗ್ತಾ ಇದ್ದಾರೆ. ಇಲ್ಲಿ ಅವ್ರ ರಿಲೇಷನ್ ಇದ್ದಾರೆ ನಮ್ಮ ಮನೆ ಹತ್ರ, ಅದಕ್ಕೆ ಬಂದಿದ್ರಂತೆ ಹೇಳಿದರು. ಪಾಪ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ನಮಗಂತೂ ತುಂಬ ಖುಷಿ ಆಯಿತು.
ಎಂತ ಖುಷಿ ಹೋಲಿ.
ಅವ್ರು ಏನಂತಾರೋ ಏನೋ ಅಂತ ನಾವು ಅಂದ್ಕೊಂಡ್ಬಿಟ್ಟಿದ್ವಿ, ಆದರೆ ಅವರು ಪಾಪ ಏನೂ ಅನ್ನಲಿಲ್ಲ, ಬನ್ನಿ ತಗೊಳ್ಳಿ ಅಂತ ಹೇಳಿದರು. ಹಾಗಾಗಿ ಹೋಗಿ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಸ್ವಲ್ಪ ಫೋಟೋ ತೊಗೊಂಡೆ ಅಷ್ಟೇ. ನೋಡಿ ಅವರು ಎಷ್ಟು ಸಿಂಪಲಾಗಿ ಬಂದಿದ್ದಾರೆ ಅಲ್ವಾ, ಎಲ್ಲೇ ಆಚೆ ಹೋದರು ಯಾವುದೇ ಥರ ಶೋಕಿ ಇಲ್ಲದೇ ಆರಾಮಾಗಿ ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಬಂದಿದ್ದರು. ತುಂಬಾ ಇಷ್ಟ ಆಯಿತು. ಅವ್ರಿಗೆ ಯಾವುದೇ ಸೊಕ್ಕು ಗರ್ವು ಇಲ್ಲ ಅನ್ನೋದು ಅದು ಒಂದೇ ಖುಷಿ ಆಯಿತು ನಮಗೆ. ನಾನು ಅಂದ್ಕೊಂಡೇ ಇರಲಿಲ್ಲ ಈ ಥರ ಆಗುತ್ತೆ ಅಂತ ಹೇಳಿಬಿಟ್ಟು. ನಾವು ಹಾಗೆ ಕಟ್ಟಿ ಮೇಲೆ ಕುತ್ಕೊಂಡಿದ್ವಿ ಮಾತಾಡ್ಕೊತ. ಅವ್ರು ಬಂದಿದ್ದು ನೋಡಿ ಆಮೇಲೆ ನಾನು ನಮ್ಮ ಹಿಂದೆ ಮೇಲೆ ಬಂದಮೇಲೆ ಆವಾಗ ನೋಡಿದೆ ನಾನು, ನಮ್ಮ ಮನೆ ಮುಂದೆನೇ ಬಂದರು. ನಮ್ಮಕ್ಕ ಹೇಳಿದರು, ಇಲ್ಲ ನೋಡಲ್ಲಿ ಬೊಂಬಾಟ್ ಬಸಣ್ಣ ಅವರು ಅಂದರು. ಹೌದಾ ಹೌದಾ ಅಲ್ವಾ ಅಂದ್ಕೊಂಡು ನೋಡಿದ್ವಿ. ಆಮೇಲೆ ಹತ್ರಕ್ಕೆ ಬಂದಮೇಲೆ ಗೊತ್ತಾಯಿತು. ಆವಾಗೇ ಸಡನ್ನಾಗಿ ಹೇಗೆ ಫೋಟೋ ತೊಗೊಳೋದು ಹೇಗೆ ವಿಡಿಯೋ ತೊಗೊಳೋದು ಅಂತ ಹೇಳಿಬಿಟ್ಟು ಆಮೇಲೆ ಬರ್ತಾರಲ್ವ ಆವಾಗ ತೊಗೊಳೋಣ ಅಂತ ಹೇಳಿಬಿಟ್ಟು ಆವಾಗ ತೊಗೊಂಡಿದ್ದೀನಿ. ನೋಡಿ ನಮಗಂತೂ ತುಂಬಾ ಖುಷಿ ಆಯಿತು. ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾತ್ರ ಮರಿಬೇಡಿ. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.